ಗಣಿತ ಚಟುವಟಿಕೆ. ಇದು ಏನಂತ ಬರ್ತೈತಿ? ಗಾತ್ರಗಳು. ಈ ಗಾತ್ರದೊಳಗೆ ಏನೇನದವು? ದೊಡ್ಡದು, ಚಿಕ್ಕದು. ಇಲ್ಲೊಂದಿಷ್ಟು ವಸ್ತುಗಳದವು. ಈ ವಸ್ತುಗಳಲ್ಲಿ ಯಾವುದು ದೊಡ್ಡದು ಈ ಕಡೆ ಇಡಬೇಕು, ಯಾವುದು ಚಿಕ್ಕದು ಈ ಕಡೆ ಇಡಬೇಕು. ಇವು ಗಾತ್ರ, ವಸ್ತುವಿನ ಗಾತ್ರ ಹೆಂಗೈತಿ ಅಂತ ಹೇಳ್ಬೇಕು. ನೋಡಿ, ಇವೆರಡು ಬಾಲ್ ಒಂದೇ ತರ ಅದಾವ? ಎರಡು ಒಂದೇ ತರ ಅದಾವ? ಗಾತ್ರದಲ್ಲಿ ಒಂದೇ ತರ ಅದಾವ? ಇಲ್ಲಲ್ಲ, ಕಲರ್ ಕಲರ್ ಅದಾವು. ಎರಡು ಸೇಮ ಕಲರ್ ಕಲರ್ ಬಾಲ್, ಆದ್ರೆ ಗಾತ್ರ ಒಂದೇ ಅದಾವ? ಇಲ್ಲ, ಹೌದಲ್ಲ? ಇದು ನೋಡು, ಎರಡು ವಸ್ತುಗಳಲ್ಲಿ ಯಾವ ಯಾವ ದೊಡ್ಡದು, ಯಾವ್ದು ಚಿಕ್ಕದು ಇಡು. ಅದು ಚಿಕ್ಕದು ನಮ್ಮ. ಇದು ಕೈ ಹಿಡ್ಕೊಂಡು ಇದೇನು? Very good. ಇದೇನಮ್ಮ? ದೊಡ್ಡದೆಲ್ಲ ತೋರ್ಸಮ್ಮ. ಚಿಕ್ಕದೆಲ್ಲೈತಿ? ಅಲ್ಲೇ ಇಡು. ಚಿಕ್ಕದೆಲ್ಲೈತಿ? ಚಿಕ್ಕದು. ಏಯ್, ನೀನ್ ಸರಿಪ್ಪ. Very good. ಚಿಕ್ಕದಲ್ಲಮ್ಮ, ಅಲ್ಲಿಡಮ್ಮ. ಚಿಕ್ಕದೆಲ್ಲಿಡು. Very good. Vinayaka, ಅವು ಎರಡು ಸ್ಪೂನಲ್ಲಿ ದೊಡ್ಡದು ಚಿಕ್ಕದು ಯಾವ್ದಪ್ಪ ಇಡಪ್ಪ, ವರ್ಗೀಕರಣ ಮಾಡು. ಚಿಕ್ಕದು, ದೊಡ್ಡದು. Very good. ಬುಂದ, ಇವೆರಡು ವಸ್ತುಗಳಲ್ಲಿ ಗಾತ್ರ ವರ್ಗೀಕರಣ ಮಾಡವ. ದೊಡ್ಡದು ಎಕಡೆ ಬರುತ್ತಾ, ಚಿಕ್ಕದು ಎಕಡೆ ಬರುತ್ತೆ ಇಡಮ್ಮ. ಚಿಕ್ಕದಲ್ಲಿ ಇಡ್ಬೇಕಲ್ಲಮ್ಮ. ಚಟುವಟಿಕೆ. ಇದರಲ್ಲಿ ನಾವು ಮಾದರಿ ತಯಾರಿಕೆ ಮಾಡೋಣ. ಈಗ ನಾನು ಫಸ್ಟು ಮೇಲೆ ಮಾದರಿ ಮಾಡ್ತೀನಿ, ಅದನ್ನ ನೋಡು. ನೀವು ಅದನ್ನ ಮಾದರಿನ ನಕಲು ಮಾಡಬೇಕು. ನಕಲು ಮಾಡಬೇಕು. ಇವು ಏನಿವು? ಕಲ್ಲು. ಇದಕ್ಕ ಈ ಒಂದ್ ಕಲ್ಲಿಗೆ ಬಣ್ಣ ಹಚ್ಚೈತಿ, ಇನ್ನೊಂದ್ ಕಲ್ಲಿಗೆ ಬಣ್ಣ ಹಚ್ಚಿಲ್ಲ. ಬಣ್ಣ ಹಚ್ಚಲಾರ್ದು ಯಾವ ಕಲ್ಲು ಇವು? ಬಿಳಿ ಕಲ್ಲು. ಇವು ಬಣ್ಣ ಹಚ್ಚಿದ್ದು ಕೆಂಪು ಕಲ್ಲು. ಕೆಂಪು ಕಲ್ಲು, ಬಿಳಿ ಕಲ್ಲು, ಕೆಂಪು ಕಲ್ಲು, ಬಿಳಿ ಕಲ್ಲು, ಕೆಂಪು ಕಲ್ಲು, ಬಿಳಿ ಕಲ್ಲು. Very good. Very good. ಕೆಂಪು ಕಲ್ಲು. Very good. Correct ಇಟ್ಟಲ್ಲಪ್ಪ? Very good. Very good.